ನಾವು ಇವತ್ತು ಮರ್ಗಸಿಗೆ ಬಂದಿದ್ದೀವಿ. ಹಲೋ ಬಾಯ್ಸ್,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಏನೋ ಸಾಗರ್ ಅಂತ ಇವನು, ಬಾ ಅಣ್ಣ ಅಂತ ಇವನ ಹೆಸರು ಎಲ್ಲ ಅಣ್ಣ ಅಣ್ಣ ಅಂತ ಕರೀತಾರೆ. ದೊಡ್ಡ ಅಣ್ಣ ಇವನು, ನೋಡ್ಕೊಬಿಡಿ ಈಗಲೇ. ಹಾಂ, ಇವನು ಭೀಮ, ಇವನು ಭೀಮ. ಇವರು ಅರೆ ಹಿರೇತಲೆ, ಇವರು ಕಡೆಗೆ ಫೇಮಸ್ ನಮ್ಮೂರಾಗೆ.
ಯಾನ್ ಮುರುಗೋಡ ಬರ್ತಾ
ಇವನು ಸಣ್ಣಕ್ಕಿದ್ದಾನೆ, ಇವನು ಸಣ್ಣಕ್ಲ, ಇವನು ಇವನು ಇಂಡಿಯಾದವನು.
ಯಾನ್ ಮುರುಗೋಡ.
ನನಗಂತೂ ಈ ಜೀವನವೇ ಬೇಸರ.
ಭಾರಿ ಜಿಗಣಿ. ಸಂಕೇತ್ ಅವ್ರ ಪ್ಯಾಂಟ್ ಹರಿದೋಗಿದೆ, ಕಾಣಿಸ್ತಿದೆ ಅದು.
ನಮಸ್ತೆ ಸರ್.
ಫುಲ್ಲು ಲೈನಪ್ಪು ಬಾಯ್ಸ್ ಎಲ್ಲ, ಹೆವಿ
ಅದೇ
ನಾವು ಮಾತ್ರ ತರ್ಕ.
ಲೈನಪ್ಪು ಎಲ್ಲ.
ಫ್ರೆಂಡ್ಸ್ ಎಲ್ಲ
ಬೈಕಲ್ಲಿ ಲೈನಪ್ ಮಾಡ್ರೆ ನಾವು ದಾರಿ ಲೈನಪ್ಪು.
ಒಂದಿ ಒಂದಿ ಒಂದಿ.
ಹಾಂ, this ಹಂದಿ ಹಂದಿ ಫುಟ್ ಪ್ರಿಂಟ್.
ನಾವು 1 ಗಂಟೆಯಿಂದ 2 ಗಂಟೆ ತನಕ ಬಿಸಿ ಮಾಡೋಣ.
ಹ್ಞೂ,
ದಾರಿ ತಪ್ಪು ಹೋಗಿದೆ, ತಿರ್ಗಾ ಹೋಗಬೇಕು.
ದಾರಿ ತಪ್ಪು ಹೋಗಿದೆ ಮತ್ತೆ.
ದಾರಿ ತಪ್ಪಿ ಹೋಗಿದೆ, ತಿರ್ಗಾ ಹೋಗಬೇಕಿದೆ.
ಧೈರ್ಯವಾಗಿ ಬನ್ನಿ.
ಏನು ಮಾಡೋದಂತ ನಾವು ಯೋಚನೆ ಮಾಡ್ಬೇಕು.
ಹಾಂ ಹಾಂ
ಗೂಗಲ್ ಮ್ಯಾಪ್ ಹಾಕೋಕೆ ನೆಟ್ವರ್ಕ್ ಕೂಡ ಇಲ್ಲವೇ, ನೆಟ್ ಅಂತ ಕರೆನ್ಸಿ ಅಂತೂ ಇಲ್ಲದ ಇದ್ರೆ
ಹಾಂ, ಅವನ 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 ದಾರಿ ತಪ್ಪು ಕರ್ಕೊಂಡು ಇರೋದು.
ನಡಿಯಲ್ಲ.
ಮುಂದೆ ಹೋಗ್ತಾನೆ ನೋಡಿ, ಅವನೇ ಅವನೇ ವೈಟ್ ಬಟನ್ ಚಡ್ಡಿ ಹಾಕೊಂಡು ಹೋಗ್ತಾ ಇಲ್ಲ. ಎಲ್ಲೆಂತ ಕನ್ಫ್ಯೂಸ್ ಹೊಡಿತದ, ಹೆವಿ ಕನ್ಫ್ಯೂಸು.
ಹಿಡ್ಕೊಂಡು ಹೇಳಕ್
ಮ್ಯಾಲ್ಗಡೆ ಕಂಡ್ರು ಇದಲ್ಲ.
ಯಾಕೋ ಪಾತಾಳಕ್ಕೆ ಹೋಗೋ ಎಲ್ಲ ಲಕ್ಷಣಗಳು ಎದ್ದು ಕಾಣಿಸ್ತಿದೆ.
ರಿಮಿಕ್ಸ್ ಸಾಂಗ್ ಹೇಳ್ತಿದ್ದೀನಿ ಮಾರೆ.
ಈಗ ಇವಾಗ ಜೋಗ್ ಫಾಲ್ಸ್ ನೋಡ್ಕೊಂಡು ಬರೋಣ ಬನ್ನಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಮರ ಕಡೆ ಫಸ್ಟ್.
ನಡ್ರಿ ನಡ್ರಪ್ಪೋ ನಡ್ರಿ. ಇವತ್ತು ಕೆಲಸ ಮಾಡಕ್ಲ, ಇವತ್ತು ನಾವು ಫುಲ್ ಇದಕ್ಕೆ ಬಂದಿರೋದು, ಟ್ರೆಕ್ಕಿಂಗ್ ಬಂದಿರೋದು.
ಟೂರು ಟೂರ್ ಗೌರಿ ಹಬ್ಬದ ಪ್ರಯುಕ್ತ ಗಣಪತಿಯನ್ನು ಹುಡುಕಲು ಹೋಗ್ತಿದ್ದೇವೆ ನಾವು.
ಹಾಂ, ಹೆವಿ ಟ್ರೆಕ್ಕಿಂಗು.
ಹೆವಿ ಟ್ರೆಕ್ಕಿಂಗ್. ಕತ್ತಿ ಗಿತ್ತಿ ಬ್ಯಾಗನ್ನು ಇಟ್ಕೊಂಡು, ಒಂದು ಬಾಟ್ಲಿ ನೀರನ್ನು ತುಂಬಿಸಿಕೊಂಡು, ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಎಷ್ಟು ದಿನಗಳ ಕಾಲ ಹಚ್ಚಿಕೊಳ್ಳುವುದು ನಡಿ.
ಹಾಂ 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 ಹಾಂ, ಬರ್ತೇವೆ ಈಗ. ನಾವು ಬೀಳ್ ಅಲ್ಲ, ನಾವು ಬೀಳ್ ಅಂದ್ರೆ ಖುಷಿ ಪಡಿ ಈಗ.
ಅಷ್ಟೇ, ಬಿದ್ರೆ ಮಾತ್ರ ನಾಲ್ಕು ಒಂದು ಹತ್ತಿ ಮತ್ತೆ ಚಂಡಿ ಆಗಿತ್ತಿ.
ಹಾಂ, ಇನ್ನೊಂದು ಅರ್ಧ ಇಂಚು ಭೂಮಿ ಕೆಳಗೆ ಹೋಗ್ಬೋದಣ್ಣ. ಏನೋ ಓತು, ಏನೋ ಓತು, ಪ್ರಾಣಿ ಓತು ಎಂತಲ್ಲ
ಪ್ರಾಣಿ ಅಲ್ಲ ಮ್ಯಾನ್, ಅದು ಡೈನೋಸರ್ ಆನೆಕೊಂಡ.
ಹಾಕೊಂಡ
ಇಲ್ಲೆಲ್ಲ ಆನೆಕೊಂಡ ಅಂತ ಜಾಸ್ತಿ ಅತ್ತೆ ನೋಡೋಣ ಅಂತ ಹೋಗ್ತಿದ್ದೀವಿ ಬಾಯ್.
ಮಾಡ್ದು ಮಾಡಿ ಮಾಡ್ದು ಮಾಡ್ದಿಯಪ್ಪೋ, ಎಲ್ಲ ಮಾಡೀನಿ. ಅದು ಕಮ್ಮಿ ಸ್ಪೀಡಲ್ಲಿ ಹೋಗ್ತಿತ್ತಲ್ಲ, ಹಂಗಾಗಿ ಬಾರಿ ಕ್ಯಾಚ್ ಆಗ್ಬಿಟ್ಟಿದ್ವಿ.
ಅದೇ ಅದು 108 ಹೋಗ್ತೈತೆ ಮರ.
ಈ ಸಾಲ ಇದು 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 ಒಂದಿ ಒಂದಿ ದಾರಿ ದಾರಿ ಹಂದಿ ದಾರಿ ಹೈವೇ
ಹಂದಿ ಮಂಗಿ ಜಾಗ ಇದೆ ದಾರಿ.
ಯಾಕಂದ್ರೆ ಫ್ರೆಂಡ್ಸ್ ಒಂದಿ ಜೊತೆ ಇವ್ರಿಬ್ಬಳ ಮಂಗಿದ್ದಾರೆ, ಅದಕ್ಕೆ
ಹಂದಿ ಹೈವೇ.
ಹಂದಿ ನ್ಯಾಷನಲ್ ಹೈವೇ ಇಲ್ಲೇ.
ಗೊತ್ತು.
ಟೋಲ್ ಎಲ್ಲಿದೆ ಅಂತ ಗೊತ್ತಿಲ್ಲ ಮಾತ್ರ.
ಟೋಲ್ ಮುಂದೆ ಇರ್ಬೋದಣ್ಣ, ಒಂದ್ 2 ಕಿಲೋಮೀಟರ್.
ಲೋ ಇದೇ ಟೋಲ್ ಕಣ್ಲ, ಮೈನ್ ರೋಡ್ ಟೋಲ್ ಇದೆ.
ಟೋಲು ಇದೆ ಮೇ ಬಿ. ಇಲ್ಲೊಂದು ಐತೆ, ಕಾಣ್ಬೇಕು ದಾರಿ ಇದು.
ಇದು ಕಾಣ್ಬೇಕು ದಾರಿ. ಯಾರು ಸೊಪ್ಪಾಕ್ ಹೋಗಿದಾರೆ, ಸೊಪ್ಪು ದಾರಿಗೆ ಹೋಗಿದೆ.
ಹ್ಞೂ
ಯಾರಿರದ ಕಾಡ್ದಾರಿಯಲ್ಲಿ ನಾವಂದ ಜನ ನಡ್ಕೊಂಡು ದಾರಿ ತೋಟ ಕಾಣಿಸ್ತಾ ಇಲ್ಲ, ಇದ್ಯಾರೋ ದಾರಿ ಮಾಡಿದ್ದು.
ಹಾಂ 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 ಹಾಂ
ಮ್ಯೂಸಿಕ್.
ಹಾಂ, ಹೋಗ್ಲಿ ಹೋಗ್ಲಿ. ಓ, ಇದು ಸೈಕು, ಇದು ಸೈಕು ದಾರಿ, ಇದು ಸೈಕು, ಇದು ಘಾಟಿ ಸೆಕ್ಷನು.
ಇದು ಘಾಟಿ ಸೆಕ್ಷನ್, ಇದು ಘಾಟಿ ಸೆಕ್ಷನ್ 143.
ಇದು ಇಲ್ಲಿ ನಾನು ಬೀಳಂದ್ರೆ ಸಾಕು.
ಕ್ಯಾಮ್ರಾ ಹೋಗಿ ಇಲ್ಲಿ ಕಣ, ನಾನ್ ಬಿದ್ರೆ ಎಂತದ?
ಹೌದು ಎಂತ ಮಾತಾಡುದ ನೀನು ರಂಡಿ ಮಗನ?
ಮುತ್ತು ಮನ್ಸಲ್ಲೇ ಅನ್ಕಂತೇನೆ, ಈ ಬೋಳಿ ಮಗನ ಮುಂದೆ ಬಿಟ್ಟು ನಾನು ತಪ್ಪು ಮಾಡಿದ್ದೀನಿ ಅಂತ. Heavy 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 attitude,
Heavy heavy technology ಆ ಸಿಕ್ಕಿಸ್ಕುಲ್ಲ ಟೆಕ್ನಾಲಜಿ.
ಇವನೇ ಮೊದ್ಲಿಂದ ಹಾಡು ಹೇಳ್ಕೊಂಡ್ ಬರ್ತಿರೋದು ಹಿಂದೆ ಕಡೆ.
ನನ್ನ ಮುಖ ನಾಯಿ ಸಿಗುತ್ತಾರೆ ಬೇಜಾರು ಮಾಡ್ತೀವಿ.
ಅದು 100ಕ್ಕೊಂದು ಸತ್ಯ ಹೇಳಿದಾನೆ.
ಮುಖನಾರು ಒಂಚೂರು ಕೊಡ್ದಿದ್ದಕ್ಕೆ ನೀ ಕೆಲ್ಸಕ್ಕೆ ಹೊಡ್ಕೊಂಡು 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 ಕೈಯಾಗೆಲ್ಲ ಗುಳ್ಳಿ ಬರ್ಸ್ಕೊಂಡಿಯಲ್ಲ.
ಹಾ, ಓ ಶಬಾಸ್ ಶಬಾಸ್ ಬೇಟ.
ನಿಂತಿಗೆ.
ಅವ್ನು ನೋಡಿದ್ರೆ ಕೈ ಎಟ್ಕೊಂಡು ಎಟ್ಕೊಂಡು ಕೈಯಾಗೆಲ್ಲ ಗಂದ್ರಿ ಗಂದ್ರಿ ಬರ್ಸ್ಕೊಂಡಿದ್ದಾನೆ. ನೀ ನೋಡಿದ್ರೆ ಹೊಡ್ಕೊಂಡು ಹೊಡ್ಕೊಂಡು ಕೈ
ಏ ಗಂದ್ರಿ ಗಂದ್ರಿ ಅದು ಇವಂದಲ್ಲ, ನೀವೆದ್ದು ಗಂದ್ರಿ ಗಂದ್ರಿ ರಂದ್ರಿ ರಂದ್ರಿ. ತೋಟ ಸಿಕ್ಕಿದೆ ಫೈನಲಿ, ಫೈನಲಿ ತೋಟಕ್ಕೆ ಬಂದಿದ್ದೀವಿ.
ಫ್ರಂಟ್ ಬ್ಯಾಕ್ ಇಲ್ಲ.
ಇದೆಲ್ಲ ಪ್ರತಿಭೆ ಇರುತ್ತೆ ಅವಾಗ ಅವಾಗ. ಕಾಂತಾರ ಬಂತು, ಕಾಂತಾರ ಮೂವಿ ಬಂತು, ಕಾಂತಾರ ಮೂವಿ ಪಾರ್ಟ್ 2.
ರಾಜಸ್ಥಾನದಲ್ಲಿ ನಿಂತು ಕೇಳುವಂತ ವಾಡಿಕೆ ಏನಾದ್ರು ವಾಣಿಗೆ ಪ್ರಶ್ನೆ ಉಳಿದಿದೆ
ಹಾಂ ಹಾಂ
ಹಾ ಇದೆ.
ಮುತ್ತಿನಾರ?
ಈ ಜಾಗ ಊರಿನವ್ರದಲ್ಲ, ಈ ಜಾಗ ನಂದು.
ಹಾಂ ಹಾಂ
ಮುತ್ತಿನ ಬಹಳ ಒಳ್ಳೆ ಪ್ರಾರ್ಥನೆ, ಬಹಳ ಒಳ್ಳೆ ಪ್ರಾರ್ಥನೆ ಮುತ್ತಿನಾರೆ.
ನನಗೆ ಈ ಜಾಗವನ್ನು ಹಿಂದಿರಿಸಿಕೊಡ್ಬೇಕು ಆಗುತ್ತಾ?
ಹಾಂ
ನಿನ್ನ ಜಾಗವನ್ನು ಹಿಂದರಿಸಿ ಕೊಡ್ತೇನೆ, ಊರವರ ಜಾಗವನ್ನು ಹಿಂದರಿಸಿ ಕೊಡ್ತೇನೆ. ನನಗೆ ಕೊಟ್ಟ ಸುಖ ಶಾಂತಿಯನ್ನು ನೀನು ಹಿಂದರಿಸಿ ಕೊಡ್ತೀಯ ಮುತ್ತಿನಾರೆ.
ನೀ ಸಾಟ ಕೊಡ್ತೀಯ?
ಲೇ, ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್.
ಕನಕಿನ ಒಳ್ಳೆ ಮುಕ್ಳರಿದಿದ್ರೆ ಮುಕ್ಳಿಗೆ ಕಾಕ್ತಿದೆ
ಅಷ್ಟೇ ಅಷ್ಟೇ, ಅವೆಲ್ಲ ಅವೆಲ್ಲ ಮಾಮೂಲಿ.
ಜಿಗಣಿ ಕಚ್ಚಿ ಒಳ್ಳೇದೆ.
ಅದು ನಿಮ್ಮ
ಏ ಜಿಗಣಿ ಕತ್ತು ಸತ್ತಿದೆ ಅಲ್ಲ ಕೇಳಿ ಇಲ್ಲ ತಾನೆ?
ಒಂದ್ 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 ಎರಡು ಅಂಗಡಿ ಡ್ರಾಪ್ ರಕ್ತ ಕುಡ್ಕೊ ಹೋಗ್ತಷ್ಟೇ.
ಅಷ್ಟೇ ಕಣ. ಇದೇ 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 ಜಿಗಣಿ, ಇದೇ ಜಿಗಣಿ,
ಅಷ್ಟೇ ಕಣ. ಅದ್ರಾಗ ಹಳೆ ಕಾಲದಾಗೆಲ್ಲ ಕ್ಯಾಟ್ ರಕ್ತ ಕುಡ್ಕೊ ಹೋಗ್ತಂತ. ಒಂದ್ 25 ಜಿಗ್ನಿ ಕತ್ತಾವ, ಅವೆಲ್ಲ ಕ್ಯಾಟ್ ರಕ್ತ ಕುಡಿತಾವ.
ಇದೇ ಜಿಗಣಿ,
ಪೋ ಸಿಡಿ ಮಕ್ತಾವ.
ನೋಡ್ಲ ವರ್ಕೊಂಡ್ ಬರ್ತೀನಿ.
ಅಯ್ಯೋ ಇದು ಅವನು
ಇದೇ ಜಿಗಣಿ ಅಪ್ಪೋ ಜಿಗಣಿ.
ಇಂಡಿಯನ್ ಜಿಗಣಿ.
ಓ ಇಲ್ಲಿ ನೋಡ್ರಲ್ಲ ಎಷ್ಟು ಹೊಡೀತಿ.
ಅಯ್ಯೋ
ಕ್ಯಾಮ್ರಾ ಕ್ಯಾಮ್ರಾ ಹಿಡಿಯಲ್ಲ. ಇಲ್ಲಿ ನೋಡಿದಿ ಸೈತ ಜಿಗಣಿ.
ಅದ್ ನಿಂದಲ್ಲ ತಪ್ಪು, ನಿಂದ ಅಂಡಿ ಬಿಡ್ಸಿಂದು.
ಹಕ್ಕು
ಆ ಥರ ಮುಂದೆ ಲಾಸ್ಟ್ ಹೆಂಗಲ್ಲ
ಐಸಾ ಬರ್ಲಿ ಬರ್ಲಿ.
ಅನ್ನ ಮಾಡಿ ಕುಡಿಬಾರಿ ತಪ್ಪು ಅಣ್ಣ ಆತ್ಮ ಶಾಂತಿಗೆ.
ಹಾ ಹಾ
ಓ
ನಾನು ನೋಡಿ ನೋಡಿ ಅಂತ ಸಿಕ್ಕಿದ್ ಕಣ್ಲಿ ಕಣ್ಲಿ. ಹಾಂ ಏನು ಎಂತಕ್ಕ ನಮಗೆ ಹಂಗೆ ನಾವು ಮಂಗನ ಜಾತಿ ಹುಟ್ಟೋರು, ಹೆಂಗ್ ಬೇಕಾದ್ರೆ ಹತ್ಬೋದು.
ಏನಿಲ್ಲಲ್ಲ ಏ ನೀವು ಮಂಗ ಜಾತಿಗೆ ಹೋಗ್ತಾರೆ, ನಾವಲ್ಲ, ನಾವು ಮನುಷ್ಯ ಜಾತಿ.
ನೀವು ಮುಸ್ಯ ಕಣ ನೋಡಿ ಬೇಕಾದ್ರೆ ಮುಸ್ಯ.
ನಾನು ಬಡವ, ನೊಂದಿದ್ದೇನೆ.
ದೇವಸ್ಥಾನ ಉಂಟಾ? ಇದೇ ಕಾಫಿ ತೋಟ.
ಈ ಕಣ್ಮೇಲೆ ವ್ಯೂ ಒಳ್ಳೆ ಸಕ್ಕತ್ತಾಗೈತೆ.
ನಮ್ಮ ತಾಯಣ್ಣ ಕಲ್ಲು ಹತ್ತುವಷ್ಟು ತಾಕತ್ ನನ್ನ ಕೈಲಂತೂ ಇಲ್ಲ,
ಆಕಾಶ ಬರಂಗ್ ಗೊತ್ತಲ್ಲ.
ಹತ್ಬೋದು ನೋಡಿ, ಸಾಹಸ ಮಾಡೋಣ. ಫೈನಲ್ಲಿ ತೋಟಕ್ಕೆ ಬಂದಿದ್ದೀವಿ.
ಜಿಗಣಿ ನೋಡ್ತೀರ ಮೊದ್ಲು.
ಜಿಗಣಿ ನೋಡ್ಕೊಂಬರ.
ಮೊದಲೇ ಜಿಗಣಿ ಕಚ್ಚಲ್ಲ, ಅದ್ರ ರಕ್ತ ಇದು.
ಎಷ್ಟು ಕಚ್ಚ ನೋಡ ಕಾಲಿಗೆ ಮತ್ತೊಂದು ಈಚೆ ನೋಡ್ಲಾ.
ಸತ್ತೋಗ್ಲಿ, ಬದುಕಲಿ ಕಣ, ಅದ್ರದ್ದು ಜೀವ ಅಲ್ಲ. ಅವನೇ ದಾರಿ ತೋರಿಸಿದ ಮಹಾಪುರುಷ. ಅವನ ಹೆಸರು ಕರುಣ. ಏನು ತಗೊಲ್ ಭಾವ ಏನು ಅವ್ರ ಮನೇಲಿ ಒಂದು ತಂಗಿ ಇಲ್ಲ ಅಂದ್ರೆ ಅವ್ನ ಭಾವ ನಮಗೆ ಪುರುಷ. ಇವನ ಹೈಯೆಸ್ಟ್ ಟಾಪರ್ ನಮ್ಮೂರಾಗೆ.
ನಿಂದೆ ತಗ.
ಕತ್ತಿನಂದನ ಇದು ರೆಡಿ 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 ಆಗ್ತೀರಲ್ಲ. ಮರಗಸಿ ಮೋಟಮ್ಮ ಗ್ಯಾಂಗ್ ಹೆಂಗೆ ಕ್ಯಾಪ್ಟನು ಹಂಗೆ ನಮ್ಮದ್ರಲ್ಲಿ ಮರಗಸಿಲಿ ಇವನೇ ಕ್ಯಾಪ್ಟನು ನೋಡ್ಕೊಬಿಡಿ. ಫಸ್ಟ್ನೇ ಮರ ಕಡಿತೇನೆ.
ಅಲ್ಲ ಕಣೋ, ಅದು ಮೋಟಮ್ಮ ಗ್ಯಾಂಗ್ ಅಲ್ಲ, ಬೀಟಮ್ಮ ಗ್ಯಾಂಗು.
ಸವಾಸಲ್ಲ ಮರಿ, ಒಂಚೂರು ಮಿಸ್ಟೇಕ್ ಆಗ್ತದೆ ಕಣ ಅವಾಗ ಅವಾಗ, ಅದೇನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಬೇಕು. ಹಾಂ, ಆನೆ ಆ ಕಡೆಯಿಂದ ಆ ಕಡೆಗೆ ಓಡ್ಬಿಡ್ತಿ.
ಅದು ಬೀಟಮ್ಮ ಗ್ಯಾಂಗ್ ಕ್ಯಾಪ್ಟನ್.
ಹ್ಞೂ, ಬಿಟಮ್ಮ ಗ್ಯಾಂಗಲ್ಲ. Sorry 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 bros. Heavy trailer ಅಲ್ಲಿ ಮ್ಯಾಲೊಬ್ಬ ಹೋಗಿದ್ದಾನೆ, ತೋರಿಸ್ತೀನಿ ತಡಿ.
ಮಾಡಿ ಬ್ರೋ.
ಮುಂಚೆನೆ ಎಲ್ಲರಿಗಿಂತ ಮುಂಚೆ ಹೆವಿ ಹೋಗ್ಬಿಟ್ಟಿದ್ದಾನೆ ಟಾಪಲ್ಲಿ. ಅವನೇ ಕಾಣಂಗಿಲ್ಲ ಅವನಷ್ಟೇ.
ಕಾಣಂಗಿಲ್ಲ.
ಉಗ್ರ ಹೋರಾಟ ಉಂಟು ಅವನಿಗೋಸ್ಕರ. ಬ್ರೈಸ್ನೆಟ್ ಜಾಸ್ತಿ ಮಾಡಿದ್ರೆ ಅವ್ನು ಕಾಣಿಸ್ತೀನಿ ನಾನು. ಕಾಣಿಸ್ತೀನಿ ಕಣ, ಹೆಂಗಾರ ಮಾಡಿ ನೀನು ಕಾಣಿಸ್ತೀನಿ. ಅವನೇ ಕರ್ರು ಕಾಣಿಸ್ತೇನೆ, ಏನೂ ಮಾಡಂಗಿಲ್ಲ.
ಕರ್ರು ಕಡ್ಸಿಗಳ.
ಕ್ಯಾಮ್ರಾ ಕ್ವಾಲಿಟಿ ಅದು ಹೆವಿ ಕ್ವಾಲಿಟಿ ಆಗ್ಬಿಟ್ಟಿದೆ.
ಎಲ್ಲಿ ಹೋದ್ರು ಜಿಗಣಿ ಕಾಟ ಒಂದು ಸೊಪ್ಪಕ್ಲ ಮರತಿ ಯಾವ.
ಜಿಗಣಿ ಕೊಲೆ ಮಾಡೋದು ಹೆಂಗಂದ್ರೆ ಹಿಂಗೆ ನೋಡ್ಕೊಳ್ಳಿ, ಇದೇ ಜಿಗಣಿ ಕೊಲೆ. ಇವನ ಮೇಲೆ ಕೇಸ್ ಉಂಟು, 1000 ಕೇಸ್ ಉಂಟು ಇವನ ಮೇಲೆ, ಜಿಗಣಿ ಕೊಲ್ದಿರೋ ಕೇಸು. ಆದರೆ ಕೆಲಸಕ್ಕೆ ಇವತ್ತೇ ಹೊರಟಿರೋದು, ಅದು ಬೇರೆ ಪ್ರಶ್ನೆ.
ಇವನು ಫಾರಂ ಕೋಳಿ. ಚೂರು ಏನಾರಾದರೆ ಸೀದಾ ಆಸ್ಪತ್ರೆಗೆ ಕರ್ಕೋಬೇಕು ಇವನ್ನ. ಒಂದು ಜಿಗಣಿ ಕಚ್ಚಿದ್ರು ಸಹ ಆಸ್ಪತ್ರೆಗೆ ಕರ್ಕೋಬೇಕು. ಹಳ್ಳಿ ಭಾಷೆಯಲ್ಲಿ ಅಂತ ಅಂತಾರೆ ಮೆತ್ತನೆ ಕೋಳಿ,
ಹಾಂ, ಗಟ್ಟಿ ಕೋಳಿ ಅಲ್ಲ ಇದು.
ಮೆತ್ತನೆ ಕೋಳಿ ಇದು.
ಅವನ ಬಾಡಿಲಿ ಹೆವಿ ಗಾಯಗಳಿದ್ದಾವೆ, ಎಲ್ಲ ಕಳ್ಳ ಕೆಲಸ ಮಾಡಿ ಸೇರ್ಕೊಂಡ್ರೆ ಗಾಯಗಳು. ಹಣ್ಣು ನೋಡಿ, ಹಣ್ಣು ಹೆಂಗೈತೆ.
ಇದ್ರಲ್ಲಿ ಒಂದ್ ಜಿಗಣಿ ಚಲ್ಲ.
ಇದಾವ ಇದಾವ ಒಂದ್ ಇಷ್ಟಪ್ಪ ಕೊಚ್ಚತಕ್ಕ ರಕ್ತ
ಕೆಲಸ ಮುಗೀತು.
ತಡಿ
ಕುಡಿ.
ಕೆಲಸ ಮುಗಿದು ಆದಮೇಲೆ ಈ ಥರ ಪರಿಸ್ಥಿತಿ,
ತಡಿ ತಡಿ ತಡಿ. ಅವ ಇಲ್ಲಿ ಈ ತರ ಪರಿಸ್ಥಿತಿ.
ಈ ಥರ ಪರಿಸ್ಥಿತಿ.
ಅಣ್ಣ ಕೊಡ ಹಿಡ್ಕೊ ಬರ್ತೇನೆ. ಓಯ್ ಅಣ್ಣ
ಭಾರಿ ಏಸಿ ಕೆಲಸ. ವೆಸ್ಟ್ ಇಂಡೀಸ್ ಅವನು ಗಾಯ ಮಾಡ್ಕೊಂಡಿದ್ದಾನೆ.
ಹಾಡು ಹೇಳಕ್ಕಾಗಲ್ಲ ಇವತ್ತು, ಯಾಕೋ ಪ್ರಯತ್ನ ಸರಿ ಇಲ್ಲ, ಯಾಕೋ ವಾಸ್ತವ ಸರಿ ಇಲ್ಲ.
ಇವತ್ತು ಆಡಳಕ್ಕಾಗಲ್ಲ, ಕೆಲಸ ಮುಗೀತು.
ಅಜ್ಜ ಅಕ್ಕ ನಮ್ಗೆ ಬಿಟ್ಟು ಹೋಗಿಂದಂಗಿಂದ.
ಇಲ್ಲಿ ನೀರಿನಲ್ಲಿ ವಾದ ಕೋಳಿ.
ರಕ್ತದ ಮಳೆ, ಫುಲ್ ರಕ್ತದ ಮಳೆ. ರಕ್ತ ಟೇಸ್ಟ್ ಐತಾ ಬ್ರೋ?
ಓ ಟೇಸ್ಟ್.
ಏಯ್ ತಡಿ, ಜಿಗಣಿ ಕತ್ತಿಸ್ಕೊಂಡಾನೆ,
ಪರವಾಗಿಲ್ಲ.
ಇಲ್ಲ ಕನ್ನಡಿ.
ಜಿಗಣಿ ಕಚ್ಚಿಸ್ಕೊಂಡಾನೆ. ಪಿಕಪ್ ಆಗ್ತಾನೆ. ತಡಿ, ರಕ್ತ ಕುಡಿಲಿ ರಕ್ತ ಕುಡಿಲಿ ಅಂತೇಳಿ ಇಟ್ಕೊಂಡ್ರೆ ಯಾವ ತಪ್ಪು?
ಓ ಇಲ್ಲಿ ತಪ್ಪಾಯ್ತ ಒಂದು ಒಂದು ಜಿಗಣಿ ಕೊಚ್ಚ ರಕ್ತ ಕುಡಿಯ ತಕ್ಕ ಒಳ್ಳೆ ಕೂತಾನ ಸುಮ್ಮನ. ತಪ್ಪ ಲಾಸ್ಟ್ ಸಿಕ್ಕಾಬಿಟ್ಟ. ತಪ್ಪಾಕು ಮಧ್ಯೆ ಕುಯ್ದಿದೆ ಕಟ್ಟೆಗ.
ಸಕ್ಕ ಕತೆ ಸೂಪರಾಗಿ ಹೇಳ್ತಾನೆ ಅವನು.
ರಕ್ತ ತೆಗ್ದಿ ತೆಗ್ದಿ ಮತ್ತೆ ನಾನು
ಲೋ, ರಕ್ತ ರಿಕವರಿ ಆಗ್ತಾ ಇರ್ಕಲ್ಲ ಅವಲ್ಲ.
ಬಾಯ್, ನಾಳೆ ಸಿಗವ.
ಹ್ಞೂ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
This is the time, this is the view.
This is the
ಈಗ ನಾವು ಅಷ್ಟೇ ಬಂದಿದ್ದಾರೆ, ಫುಲ್ಲು ಕ್ಲೌಡಿ, ಸೂಪರ್ ಪ್ಲೇಸ್.
ಗೋಲ್ ಬಿಸಾಕನ ಯಾಕೆ ತಗಡುವಲ್ಲ.
ಅದೇ ಮಾಡಿದ್ವಿ. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ನಾವು ಫೈನಲಿ ಗಾಡಿ ಹತ್ರ ಬಂದಿದ್ದೀವಿ. ಎಲ್ಲ ಗಾಡಿ ಒಳಗೆ ಕೂತಿದ್ದಾರೆ.
ಇನ್ನು ಕ್ಲೈಮೇಟ್ ಬಾಕಿ ಇದೆ ಫ್ರೆಂಡ್ಸ್, ಆಟ ತಗೊಳ್ಳೋದು.
ಆಟ ತೊಳೆದು ಬಾಕಿ ಇದೆ. ಹಂಗಂದ್ರೆ ಆಟ ಸೇರ್ಕೊಂಡ್ರೆ ತೊಳೆದು ವೀಡಿಯೋ ಹಾಕ್ತೀನಿ. ಬಾಯ್ ಬಾಯ್ ಬಾಯ್.
ಅಷ್ಟೇ.